ಕರುಣಿಸೋ ದೇವಾ ಏ ಮಾಧವ, ಕರುಣಿಸೋ ದೇವಾ ಏ ಮಾಧವ, ಕರುಣಿಸೋ ದೇವಾ ಏ ಮಾಧವ, ಕರುಣಿಸೋ ದೇವಾ ಏ ಮಾಧವ, ಕರುಣಿಸೋ ದೇವಾ ಏ ಮಾಧವ.
ಭಲೇ
ಲಕ್ಷ್ಮೀ ರಮಣ ತೋರುನೆ ಕರುಣ, ಲಕ್ಷ್ಮೀ ರಮಣ ತೋರುನೆ ಕರುಣ, ಭಕ್ತರ ಸಲಹುವ ಶ್ರೀರಾಮ ರಮಣ ಭಕ್ತರ ಸಲಹುವ ಶ್ರೀರಾಮ ರಮಣ, ಕರುಣಿಸೋ ದೇವಾ ಏ ಮಾಧವ.
ಭಲೇ ಭಲೇ.
ಪಾಂಡವ ಪಕ್ಷ ಪುಂಡರಿಕಾಕ್ಷ ಅನದಿನ ಕಾಯೋ ಏ ಕಮಲಾಕ್ಷ, ಪಾಂಡವ ಪಕ್ಷ ಪುಂಡರಿಕಾಕ್ಷ ಅನದಿನ ಕಾಯೋ ಏ ಕಮಲಾಕ್ಷ, ನಿನ್ನ ದಯವಿರಲಿ ಕರುಣ ಕಟಾಕ್ಷ, ನಿನ್ನ ದಯವಿರಲಿ ಕರುಣ ಕಟಾಕ್ಷ, ಕರುಣಿಸೋ ದೇವಾ ಏ ಮಾಧವ, ಕರುಣಿಸೋ ದೇವಾ, ಕರುಣಿಸೋ ದೇವಾ ಮಾಧವ.
ದ್ರೌಪದಿ ಅರ್ಜುನ ರೆಡಿಯಾಗಿರ್ಬೇಕು, ಲೇಟ್ ಮಾಡಬಾರ್ದು. ಪಾತ್ರಧಾರಿಗಳು ಸಮಯ ಇರೋದಿಲ್ಲ. ಪಾತ್ರಧಾರಿಂದ ತಾವುದಾರನ್ನು ಕೇಳಿದೆ
ಎಲ್ಲ ಪಾಂಡವ
ದೇವಾ.
ಮಂದಾರು ಹರಿಚಂದನಗಳಿಂದ ಗಮಗಮಿಸುವ ಸುಂದರ ಮಂದಿರ ನವರತ್ನ ಕಾಂತಿಯನ್ನೆನಿಸುವ ಸುವರ್ಣ ಕಚಿತಾಯುಬ್ರಚಿತಾಯುವ ರಾಜಮಾನಸದಂ ರಾರಾಜಪ ವಿಗ್ರಹನಂ ದಾರಂದು ವಿಚಾರಿಸುವ ನೀನು ದಾವನಲೈ ಭಕ್ತ ಶಿರೋಮಣಿ ದೇವಣೆ.
ಹಾ, ಓ ದೇವ, ನಾವು ದಾರೊಂದು ಕೇಳಿದ್ಯಾ?
ಹುಟ್ಟುವಾಗ ಒದ್ದಾಟ, ಹುಟ್ಟಿದ ಮೇಲೆ ಜಂಜಾಟ, ಬೆಳೆಯಬೇಕು ಶತ್ರುಗಳ ಕಾಟ, ನಿಭಾಯಿಸಬೇಕು ಸಂಸಾರದ ಪರದಾಟ. ಇದವೇ ನಿಜವಾದ ಬಯಲಾಟ. ಈ ಸೋಗಿಗೆ ತಕ್ಕಂತೆ ಮಾತನಾಡಿಸಿದೆ ಈ ಸುಂದರ ಸಾರಥಿದೊಂದು ದೊಡ್ಡಾಟ. ಈ ಆಟವನ್ನು ಆಟ ನೋಡಿ RCB ಕಪ್ಪಿ ಗೆದ್ದಿರುವುದೇ ನಮ್ಮ ಒಂದು ಸಂತೋಷದ ಆಸ. ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಬೇಕು ತಮ್ಮ ನಾಮಾಂಕಿತ ಪೂರ್ತಿ.
ಎಲ್ಲ ಸಾರಥಿ ನಾವು ದಾರಂದರೆ ಶ್ರೀಮತ್ ಅಖಿಲಾಂಡ ಕೋಟಿ ಸ್ತ್ರೀಣಮಾದ ಈ ಭೂಮಂಡಲದ ಶ್ರೇಷ್ಠತನದಿಂದ ಈ ರಾಜಿಸುವ ಧರ್ಮಗುಣ ಶ್ರೇಷ್ಠನೆಂದೆನಿಸಿ ದುಷ್ಟಜನ ಶಿಕ್ಷಾ ಧರ್ಮ ಪೇಕ್ಷನೆಂದು ಹೆಸರು ಪಡೆದು ಈ ಭೂಮಂಡಲದ ಸದ್ಭಾವಂ ತಪ್ಪದೆ ಧರ್ಮಂಗಳಂ ನಾಲ್ಕು ಪಾದಗಳಿಂದ ನಡೆಸಿ ದುರ್ಗುಣವಂ ಬಿಟ್ಟು ಕಾಮನಂ ಸುಟ್ಟು ಶಾಂತಿ ಎಂಬ ಕವಚವಂ ತೊಟ್ಟು ಶ್ರೀಮತ್ ತಾದುನಾರಾಯಣ ಪಾದ ಕಮಲಗಳಿಂದ ಪೂಜೆಗೈದು ಈ ಖ್ಯಾತಿಯನ್ನ ಪಡೆದ ಧರ್ಮರಾಜನೆಂದು ತಿಳಿಯಲ ಈ ಸಾರಥಿ ಕುಶಲಮತಿ.
ಭೂಪತಿ, ತಾವು ದಾರು ದೇವ? ಹಾ ಹಾ ಧರ್ಮರಾಜರು ತಾವಾದರೆ ಈ ಸಭಾಂತರಕ್ಕೆ ಬಂದ ತಾತ್ಪರ್ಯವೇನು ದೇವ? ದಿವ್ಯ ಪ್ರಭಾವ.
ಎಲ್ಲ ಸಾರಥಿ ಈ ಸಭಾ ರಂಗಮಂಟಪಕ್ಕೆ ಬಂದ ಹಂದವೇನೆಂದರೆ
ಭೂಪತಿ, ಅದು ಏನು ದೇವ?
ಎಂದಕ್ಕೆ ಕುರುಕುಲ ಚಕ್ರವರ್ತಿಗಳಾದ ಕೌರವ, ದುಶ್ಯಾಸನ, ಕರ್ಣ ಮೊದಲಾದ 18 ಅಕ್ಷಯಣಿ ಸೈನ್ಯವನ್ನು ಮತಗೊಳಿಸಿ ಕುರುಕ್ಷೇತ್ರ ಯುದ್ಧವನ್ನು ಮುಗಿಸಿ ಜ್ಞಾನಿಗಳು ಬಂದ ಮಿತ್ರರು ಗುರಿ ಹಿರಿಯರನ್ನು ಸಂವರಿಸುವುದಕ್ಕಾಗಿ ಮಹಾ ಘೋರವಾದ ಪಾಪವನ್ನು ಕಳೆದುಕೊಳ್ಳುವುದಕ್ಕಾಗಿ ಅಶ್ವಮೇಧ ಯಾಗವನ್ನು ಸಾಂಗವಾಗಿ ಮಾಡಿ ಬ್ರಹ್ಮಹತ್ಯ, ಭಾತೃಹತ್ಯ, ಬಂಧುಹತ್ಯ ಮೊದಲಾದ ದೋಷಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ದುರ್ವಾಸ ಮುನಿಗಳು ಹೇಳಿದ ಕಾರಣ ಅದನ್ನು ತಮ್ಮಂದರು ಒಡಗೂಡಿ ಆಲೋಚನೆ ಮಾಡಬೇಕೆಂಬ ಕುತೂಹಲದಿಂದ ಇಲ್ಲಿಗೆ ಬರಣವಾಯ್ತು ಕಂಡಿಯ ಸರತಿ ತಿಳಿಯುತ್ತೆ ನಾನು ಒಂದು ಸಂಗತಿ
ಹಾ ಹಾ ತಿಳಿಯಿತು ಭೂಪತಿ. ಮುಂದೇನು ಸಂಗತಿ?
ಎಲ್ಲ ಸಾರಥಿ
ಭೂಪತಿ,
ನೀ ತಕ್ಷಣವೇ ಹೋಗಿ ಎಲ್ಲ ಮಡದಿಯಳಾದ ದ್ರೌಪದಿಯನ್ನು ಬರೆಯುವ ಸಾರಥಿ ಹೋಗು ನೀನು ಜಾಗ್ರತೆ.
ತಿಳಿಯಿತು ಭೂಪತಿ. ಈ ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ದೇವ ಅನವರತ ಪರಿಪಾಲಿಸೋ, ದೇವ ಅನವರತ ಪರಿಪಾಲಿಸೋ, ತ್ರೇ ಮುರಳೆ ಘನಶ್ಯಾಮ. ನೇನೆರೋ ಹಂಗಳ ಆ ಮನೆ ಮಂಗಳ, ನೇನೆರೋ ಹಂಗಳ ಆ ಮನೆ ಮಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ನಿನ್ನಿಂದ ಇಹವೋ ನಿನ್ನಿಂದ ಪರವೋ, ನಿನ್ನಿಂದ ಇಹವೋ ನಿನ್ನಿಂದ ಪರವೋ, ಸೌಭಾಗ್ಯವತಿಯರಿಗೆ ಪರಮ ಮಂಗಳವು, ಸೌಭಾಗ್ಯವತಿಯರಿಗೆ ಪರಮ ಮಂಗಳವು. ಶ್ರೀ ಮುರಳಿ ಘನಶ್ಯಾಮ ದೇವ ಅನವರತ ಪರಿಪಾಲಿಸೋ ಪರಿಪಾಲಿಸೋ ಪರಿಪಾಲಿಸೋ.
ತಿಪ್ಪಯ್ಯನವರು ಯರಿಸ್ವಾಮಿ ಇವರು ಈ 6 ಮತ್ತು 500 ರೂಪಾಯಿ ಧರ್ಮರಾಯಣ ಪಾತ್ರಕ್ಕೆ ಪ್ರೇಮಪೂರ್ವಕ ಯಾರು ಮಾಡಿರುತ್ತಾರೆ.
ತಿರುವಕಣ ತಿರುವಕಣ ತಿರುವಕ್ ತಿರುವಕ್ ತಿರು ನೋಡ್ರಿ ಈಗ ಯಾಕಡೆಗೆ ಹೋಯ್ತು ನೋಡ್ರಿ ನೋಡ್ರಿ ಈಗ ತಿರುವಕ್ ಬರ್ತಾನೆ ನೀವು ಪಾಟ್ ನೋಡಿ. ಐಶ್ವರ್ಯ ವಸ್ತು ಮೇಲೆ ಕೇಳಿ ರಮಣಿ ಮೋಹನ ಬರಳಿ.
ಪ್ರಾಣೇಶ್ವರ ಹೇಳಲೆ ಬಾರೇ ಮದನ ಓರೇ ಸದನ, ಬಾರೇ ಮದನ ತೋರೇ ಸದನ, ಮನಸಾರೆ ಮೆಚ್ಚಿ ಬಂದ ನೀನು ಎನ್ ಮನಸಾರ ದೋರೆಗಳು ನೇ ಬಾರೇ ಮದನ ತೋರೇ. ಹೊಸ ತಮಾಸದ ಬಲು ಸಿಂಗಾರ ಮಧುರವಾಯಿತು ಪ್ರೇಮ, ವಸಂತ ಮಾಸದ ಬಲು ಸಿಂಗಾರ, ಮಧುರವಾಯಿತು ಪ್ರೇಮ ಮಿಲನ. ತೋರನೇನೋ ಲಾವಣ್ಯ ಪೋರ, ತೋರನೇನೋ ಲಾವಣ್ಯ ಪೋರ, ಹೋಗಿ ವಂದೆನು ನಾ ಬಾರೇ ಮದನ, ತೋರೇ ಮಿಲನ. ಅಹೋ ಪ್ರಾಣೇಶ್ವರ, ನನ್ನನ್ನು ಕರೆಸಿದ ಕಾರಣವೇನು?
ಪ್ರಾಣಕಾಂತೆ, ಎಲ್ಲ ಸಾರಥಿ, ಜಾಗ್ರತೆಯಿಂದ ಎಲ್ಲ ತಮ್ಮನಾದ ಅರ್ಜುನನ್ನು ಜಾಗ್ರತೆಯಿಂದ ಬರೆಯುವ ಸಾರಥಿ, ಹೋಗದೆ ಜಾಗ್ರತೆ.
ದೇವಾ, ನಿನ್ನ ಇಷ್ಟದಂತಾಗಲಿ ಭೂಪತಿ. ಹುಬ್ಬಳ್ಳಿ ಬೋರಿ ಬನ್ನೀನೆ ಆರಿ, ತಿರುಗಿಸಬೇಡ ನೀ ಮಾರಿ, ಹುಡುಗಿ ತಿರುಗಿಸಬೇಡ ನೀ ಮಾರಿ. ನಿನ್ನ ಮೇಲೆ ಮನಸಾಗಿ ಬಂದೀನಿ ಅವ್ವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಅವ್ವಾರಿ, ಹುಚ್ಚಿಡಿಸಬೇಡ ನೀ ಪೋರಿ. ಏ ಹುಡುಗಿ, ಚುಟು ಚುಟು ಇಲ್ಲಿ ಚುಟು ಚುಟು ಅನ್ನತೈತೆ ನನಗ ಚುಮು ಚುಮು ಆಗ್ತೈತೆ, ಚುಟು ಚುಟು ಅನ್ನತೈತೆ ನನಗ ದೂರು ದೂರು ಆಗ್ತೈತೆ. ಅರ್ಜುನ ಅರ್ಜುನ ಕರ್ಕೊಂಬರ್ಬೇಕು ಮ್ಯಾನೇಜರ್ಗಳು ಪಾತ್ರಗಳು. ಚುಟು ಚುಟು ಅನ್ನತೈತೆ ನನಗ ಚುಮು ಚುಮು ಆಗ್ತೈತೆ. ಬಿಜಾಪುರ ಮಾವ ನೀ ನನ್ನ ಜೀವ, ಜಗ್ಗಬೇಡ ನೀ ಮಾವ, ಕೈಯ ಜಗ್ಗಬೇಡ ನೀ ಮಾವ. ನಿನ್ನ ಮೇಲೆ ಮನಸಾಗಿ ಬಂದೀನಿ ಅವ್ವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಅವ್ವಾರಿ, ಹುಚ್ಚಿಡಿಸಬೇಡ ನೀ ಮಾವ. ಏ ಮಾವ, ಏನಾ ಹುಡುಗಿ ಚುಟು ಚುಟು ಎಲ್ಲಿ ಚುಟು ಚುಟು ಅನ್ನತೈತೆ ನನಗ ಚುಮು ಚುಮು ಆಗ್ತೈತೆ, ಚುಟು ಚುಟು ಅನ್ನತೈತೆ ನನಗ ಚುಮು ಚುಮು ಆಗ್ತೈತೆ.
ಅರ್ಜುನ ಬರಬೇಕು. ನೀನಿ ಆರಿ ಹುಬ್ಬಳ್ಳಿ ಬೋರಿ ಬಂದೀನಿ ಆರಿ, ತೆಗೆದುಬೇಡ ನೀ ಮಾರಿ, ಹುಡುಗಿ ತೆಗೆದುಬೇಡ ನೀ ಮಾರಿ, ನಿನ್ನ ಮೇಲೆ ಮನದಾಗಿ ಬಂದೀನಿ ಅವ್ವಾರಿ, ನಿನ್ನ ಮೇಲೆ ಮನದಾಗಿ ನನಗ ಸುರು ಸುರು ಆಗ್ತೈತಿ, ಸುಮ್ಮ ಸುಮ್ಮ ಆಗ್ತೈತಿ, ನನಗ ಸುರು ಸುರು ಆಗ್ತೈತಿ. ಅರ್ಜುನ ಪಾತ್ರಧಾರಿಗಳಿಗೆ ಬಹಳ ಟೈಮ್ ಆಯ್ತು. ಅರ್ಜುನ ಬರಬೇಕು, ಸಮಯ ಇರೋದಿಲ್ಲ. ಮ್ಯಾನೇಜರ್ಗಳು ಪಾತ್ರಧಾರಿಗಳನ್ನು ಬೇಗ ಬೇಗನೆ ಕರೆತರಬೇಕು. ಇನ್ನ ಪಾತ್ರಧಾರಿಗಳು ಬಹಳ ಇದಾವೆ ಬರವು. ಖಾಲಿ ಜನ ಹಿಂದಕ್ಕೆ ಸರ್ಕಬೇಕು. ಅಯ್ಯ ಗೌರಿ ಪುತ್ರನ ನಿನ್ನ ಕಂದ ಬಂದೇನೋ ನಾನಾ.
ಬಾಬಾರೋ ಗಜವದನ, ನಿನ್ನ ನಂಬಿ ಬಂದೇನೋ ನಾನ. ಬಾರಯ್ಯ ಗೌರಿ ಪುತ್ರನ, ನಿನ್ನ ಕಂದ ಬಂದೇನೋ ನಾನ. ತಂದೆಯೋ ನೀನಾ ನಮಗ ತಾಯಿಯೋ ನೀನಾ, ತಂದೆಯೋ ನೀನಾ ನಮಗ ತಾಯಿಯೋ ನೀನಾ. ಬಾಬಾರೋ ಗಜವದನ, ನಿನ್ನ ಕಂದ ಬಂದೇನೋ ನಾನಾ. ಬರೀ ಪಾರ್ವತಿ ಪುತ್ರನ ನೀನು ಷಣ್ಮುಖ ಸೋದರನ, ಷಣ್ಮುಖ ಸೋದರನ ನೀನು ಪಾರ್ವತಿ ಪುತ್ರನ. ಬಾಬಾರೋ ಗಜವದನ, ನಿನ್ನ ನಂಬಿ ಬಂದೇನೋ ನಾನ. ಬಾರಯ್ಯ ಗೌರಿ ಪುತ್ರನ, ನಿನ್ನ ಕಂದ ಬಂದೇನೋ ನಾನ. ಸೈಲೆನ್ಸ್.